Pahalgam ಭಯೋತ್ಪಾದಕ ದಾಳಿಗೆ ಭಾರತ ಪ್ರತಿಕಾರವನ್ನು ತೀರಿಸಿಕೊಂಡಿದೆ. ನಿನ್ನೆ ತಡರಾತ್ರಿಯ ಬಳಿಕ ಭಾರತೀಯ ಸೇನೆ ಪಾಕ್ನ ಪ್ರಚೋದಿತ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದೆ. ಈ ಬಗ್ಗೆ ಇಡೀ ದೇಶಾದ್ಯಂತ ಸಂಭ್ರಮ ಮನೆ ಮಾಡಿರ್ತಕ್ಕಂಥದ್ದು. ಹಾಗೆಯೇ ನಮ್ಮ ಜೊತೆಗೀಗ ಬಾಗಲಕೋಟೆ ಜಿಲ್ಲೆಯ ಅನೇಕ ಮಾಜಿ ಸೈನಿಕರಿದ್ದಾರೆ, ಅವರನ್ನು ಈ ಬಗ್ಗೆ ಮಾತಾಡ್ಸೋಣ. ಸರ್, ಈಗ ಉಗ್ರರ ನೆಲೆಗಳ ಮೇಲೆ ಭಾರತ ಪ್ರತೀಕಾರವಾಗಿ ಅನೇಕ ನೆಲೆಗಳ ದಾಳಿ ಮಾಡಿದೆ. ಸುಮಾರು 80ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿರೋದ್ರ ಬಗ್ಗೆ ಈಗ ವರದಿಯಾಗಿದೆ. ಈ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಖುಷಿಯಾಗಿದೆ ನಮಗೆ. ಇದು ಒಂದು ಫಸ್ಟ್ ಅಟೆಂಪ್ಟಲ್ಲಿ ಇಷ್ಟೊಂದು ಉಗ್ರವಾದಿಗಳು ಇದಾಗಿದ್ದಾರೆ, ಅದಕ್ಕೆ ಖುಷಿಯಾಗಿದೆ. ಅಲ್ಲೊಂದು ಟ್ರೈನಿಂಗ್ ಸೆಂಟ್ರ್ ಕೂಡ ಧ್ವಂಸ ಮಾಡಿದ್ದಾರೆ, ಅದು ತುಂಬ ಖುಷಿಯಾಗಿದೆ. ಇನ್ನು ಮುನ್ನುಗ್ಗಿ ಅಂತ ಹೇಳ್ಕೊಂಡ್ಬಿಟ್ಟು ನಾವು ಆಶಿಸ್ತಾ ಇದ್ದೀವಿ ಸರ್.
ಈಗ ದಾಳಿ ಪಹಲ್ಗಾಮದಲ್ಲಿ ದಾಳಿ ನಡೆದ ಸಂದರ್ಭದಲ್ಲಿ ಭಾಳಷ್ಟು ರೋಷ, ಆಮೇಲೆ ಈ ಸದ್ಯಕ್ಕೇ ಅಟ್ಯಾಕ್ ಮಾಡಬೇಕು ಅನ್ನುವಂಥ ಜನರ ಬೇಡಿಕೆ ಇತ್ತು, ಹಾಗೆಯೇ ಮಾತಾಡ್ತಾಯಿದ್ರು. ಆದರೆ ನಮ್ಮ ಸರ್ಕಾರ ಭಾಳ ಕರಾರುವಾಕ್ಕಾಗಿ ದಾಳಿ ಮಾಡಿ ಸ್ವಲ್ಪ ದಿನ, ಒಂದು 15 ದಿನ ಆದರೂ ಸಹಿತ ಸರಿಯಾದ ಒಂದು ತಕ್ಕ ಶಿಕ್ಷೆಯನ್ನು ಕೊಟ್ಟಿದೆ ಅಂತ ಅನ್ಸುತ್ತಾ?
ಖಂಡಿತ ಸರ್, ಈ ತಕ್ಕ ಶಿಕ್ಷೆಗಿಂತ ಜಾಸ್ತಿ ವರ್ಡ್ ಇದ್ದರೂ ಕೂಡ ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಅದು ಅವರು ಸ್ಟಡಿ ಮಾಡ್ಬೇಕಾಗತ್ತೆ, ಎಲ್ಲ ರೆಡಿ ಇದ್ದಾರಿಲ್ಲ, ಯಾವ ಥರ ಮಾಡ್ಬೇಕು ಪ್ಲ್ಯಾನು. ಸಾಮಾನ್ಯವಾಗಿ ಜನಸಾಮಾನ್ಯರು ಕೂಡ ಸಾಯಬಾರ್ದು. ಅದರಲ್ಲಿ ಏನು ಉಗ್ರವಾದಿ ಅಂತಾರೆ ಏನಿದ್ದಾರೆ ಅವರಷ್ಟೇ ಸಾಯಬೇಕು. ಅವರು ಟ್ರೈನಿಂಗ್ ಸೆಂಟರ್ ಅಷ್ಟೇ ನಾವು ಗುರಿ ಮಾಡಿದ್ದೀವಿ. ಬೇರೆಯವ್ರು ಮಾಡೋಂತಾರೆ ಹೆಂಗೆ ಅಂದಾಜೊಂದು ಮಾಡ್ಬೋದಾಗಿತ್ತು. ಆ ಥರ ಈ ಗೌರ್ಮೆಂಟ್ ಮಾಡಿಲ್ಲ. ಸ್ಟಡಿ ಮಾಡಿಬಿಟ್ಟು ಎಲ್ಲರನ್ನೂ ಒಪ್ಪಿಗೆ ತೊಗೊಂಡ್ಬಿಟ್ಟು ಮೂರು ನಮ್ಮ ಏನು ಜನರಲ್ಸ್ ಅದಾರ, ಆರ್ಮಿ, ನೇವಿ, ಏರ್ಫೋರ್ಸ್ ಅವ್ರ ಕಡೆ ಹಲವಾರು ಥರ ಮೀಟಿಂಗ್ ಆಗಿಬಿಟ್ಟು ನಾವು ಅದೆಲ್ಲ ಸ್ಟಡಿ ಮಾಡಿಬಿಟ್ಟು ಅದು ಒಂದು ಉತ್ತರ ಕೊಟ್ಟಿದ್ದೀವಿ ಸರ್.
ಸರಿ, ಭಯೋತ್ಪಾದನೆ ಅನ್ನೋದು ಕೇವಲ ಒಂದು ಭಾರತಕ್ಕಲ್ಲ, ಇಡೀ ಜಗತ್ತಿಗೆ ಇವತ್ತೊಂದು ದೊಡ್ಡ ಅಪಾಯ, ಕಂಟಕ ಕಾಣಕತ್ತೆ. ಈ ನಿಟ್ಟಿನೊಳಗೆ ಸಂಪೂರ್ಣವಾಗಿ ಉಗ್ರರ ನಿರ್ಮೂಲನೆ ಆಗಬೇಕು ಅನ್ನುವಂಥದ್ದು, ಈ ನಿಟ್ಟಿನೊಳಗೆ ಭಾರತ ದೃಢವಾದ ಹೆಜ್ಜೆ ಇಟ್ಟಿರೋ ಬಗ್ಗೆ ನೀವು?
ಇದು ಒಳ್ಳೆ ತುಂಬ ದೃಢವಾದ ಹೆಜ್ಜೆ ಅಲ್ಲ ಇದು. ಇದೊಂದು ಒಳ್ಳೆಯ ಹೆಜ್ಜೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದೇನಂತಂದರೆ, ಇದು ಉಗ್ರವಾದಿ ಅನ್ನೋದು ನಿರ್ಮೂಲನೆ ಆಗಬೇಕು ಮೊಟ್ಟ ಮೊದಲನೇದಾಗಿ. ಇದಕ್ಕೆ ನಮಗೆ ನಮ್ಮ ಜಗತ್ತಿನಾದ್ಯಂತ ಆಲ್ಮೋಸ್ಟ್ 99% ಎಲ್ಲ ದೇಶಗಳು ನಮಗೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀವಿ ಈಗಿನ ಕಾಲಕ್ಕೆ. ಅವ್ರು ಮಾಡಿದ್ದಕ್ಕೆ ನಾವು ತುಂಬ ಅವರಿಗೆಲ್ಲ thanks ಹೇಳ್ತೀನಿ, ನಾನು thanks ಹೇಳಲಿಕ್ಕೆ ಬಯಸ್ತೀನಿ. ಅದರಂತೆ ನಮ್ಮ ಭಾರತ ದೇಶದ ನಾವು ಸೇನೆ ಮತ್ತು ಅರೆಸೇನೆಯವರು ಮಾಜಿ ಯೋಧರ ಅಂತ ನಾವು ಸಹ ಅದಕ್ಕೆ ಸಿದ್ಧಿದ್ದೀವಿ. ಈಗೇನೋ ಭಾರತ ಸರ್ಕಾರ ಒಂದು ದೃಢ ನಿರ್ಧಾರವಾದಂಥ ಹೆಜ್ಜೆ ಅಂತ ತೊಗೊಂಡಿದೆ, ಅದಕ್ಕೆ ನಾವು ತುಂಬ ಖುಷಿಯಾಗಿದ್ದೀವಿ.
ಆಮೇಲೆ ಸೇನೆಯಲ್ಲಿದ್ದಾಗ ಭಾಳಷ್ಟು ಸೈನಿಕರಿಗೆ ಇಂಥ ಒಂದು ಪ್ರಸಂಗ ಬಂದರೆ ತಯಾರು ಅನ್ನೋದು, ಈಗ ತಾವು ನಿವೃತ್ತಿಯಾಗಿದ್ದೀರಿ. ಈ ಸಂದರ್ಭದೊಳಗೆ ಅಂತ ಮುಂದುವರುವಂಥ ಸಾಧ್ಯತೆ ಬಂದರೆ ತಾವೇ ಎಷ್ಟು ಮಟ್ಟಿಗೆ ಸಿದ್ಧತೆ, ಈ ಬಗ್ಗೆ ತಮಗೇನಾದರೂ ಮಾಹಿತಿ ಇದೆ?
ಸರ್, ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಲ್ಲಿ ನಮ್ಮ ಸಂಘಗಳು ಇದ್ದಾವೆ. ಏನಪ್ಪ ಅಂದ್ರೆ ರಿಟೈರ್ಡ್ ಆಗಿ ಬಂದವ್ರದೆಲ್ಲ ಸಂಘ ಒಂದು 17 ಜನ ಇದ್ದೇವೆ ನಾವು. ಸೊ ಈಗೇನಾಗಿದೆ, ನಾವು ಆಲ್ರೆಡಿ ನಮ್ಮ ಡಿಸ್ಕಷನ್ ಆಗಿ ಮೀಟಿಂಗ್ ಆಗಿರೋ ಪ್ರಕಾರ ಸಪೋಸ್ ನಮಗೆ ಬುಲಾವ ಬಂತು ಅಂತಂದರೆ ನಮ್ಮಲ್ಲಿ ಏನಪ್ಪ ಅಂದರೆ ಬಾಗಲಕೋಟೆ ಜಿಲ್ಲೆಯಿಂದ ನಾವು ಎಲ್ಲ ಸೈನಿಕರು ಹೋಗಲಿಕ್ಕೆ ರೆಡಿಯಾಗಿದ್ದೀವಿ ಸರ್. ಆ ಥರ ಒಂದು ನಮ್ಮ ಮನಸ್ಸು ಮತ್ತು ಸ್ಥೈರ್ಯ ಇದ್ದೇ ಇದೆ.
ಹಾಗೆಯೇ ಸರ್, ಈ ಒಂದು ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆದರೆ ಭಾಳಷ್ಟು ನಮ್ಮ ಪ್ರಜೆಗಳಿಗೂ ಸಹಿತ ರಕ್ಷಣೆ ಇದೆ. ಈ ಬಗ್ಗೆ ತಾವೇನಾದರೂ ಪ್ಲ್ಯಾನು, ಸಾರ್ವಜನಿಕರನ್ನು ಜಾಗೃತಿಗೊಳಿಸುವಂಥದ್ದು ತಾವು ನಿವೃತ್ತ ಸೈನಿಕರ ಸಂಘದ ವತಿಯಿಂದ ಈ ಥರ ಏನಾದರೂ ಪ್ಲ್ಯಾನ್?
ಅದೇ ಮಾಡ್ತಾಯಿದ್ದೀವಿ ಸರ್. ಖಂಡಿತ ನೀವು ಒಳ್ಳೆಯ ಒಂದು ಪ್ರಶ್ನೆ ಕೇಳಿದ್ರಿ. ಇದು ಅವಶ್ಯಕತೆ ಇದೆ, ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ. ಸೈಡ್ ಇನ್ಕಾದ್ರೂ ಏನಾರು ಇನ್ಸಿಡೆಂಟ್ ಆತಂದ್ರೆ ನಾವು ಯಾವ ರೀತಿ ತಯಾರಾಗಿರಬೇಕು, ಒಂದು ಏನೋ ಒಂದು ಫೈರ್ ಆತಂದ್ರೆ ಯಾವ ರೀತಿ ತಯಾರಿರ್ಬೇಕು, ನಾವು ಎಲ್ಲಿ ಅಡಗಬೇಕು, ಫಸ್ಟ್ ಏನು ಯಾರನ್ನು ಸೇಫ್ ಮಾಡಬೇಕು, ಅಲ್ಲಿಂದ ಸಾಮಾನುಗಳನ್ನು ಎಲ್ಲಿ ಎತ್ತಿ ಹಾಕಬೇಕು, ಆ ಥರ ಒಂದು ಎಲ್ಲ ಒಂದು ಪ್ಲ್ಯಾನ್ ಇದೆ ಸರ್. ನಾವು ಕೆಲವರು ಉಸ್ತುವಾರಿ ಮಿನಿಸ್ಟ್ರ್ ಇರ್ಬೋದು, ಅವ್ರ ಕಡೆಯಿಂದ ಒಂದು ಸ್ವಲ್ಪ ಡಿಸ್ಕಸ್ ಮಾಡ್ಕೊಂಡ್ಬಿಟ್ಟು ಒಂದು ಒಳ್ಳೆಯ ಸಮಾರಂಭ ಮಾಡೋಣ ಅಂತ ಒಂದು ನಮ್ಮ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಅದು ಕೆಲವು ದಿನದಲ್ಲಿ ಇದು ಒಂದು ಸಮಾರಂಭ ಇಟ್ಟು ಎಲ್ಲ ಒಂದು ಯಂಗ್ ಜನ್ರೇಷನ್ಗೂ ಕೂಡ ಇದನ್ನೊಂದು ಸಾರ್ವಜನಿಕರು ಕೂಡ ಈ ಥರ ಒಂದು ಟ್ರೈನಿಂಗ್ ಕೊಡಬೇಕಂತ ನಮ್ಮದು ಆಸೆ ಇದೆ ಸರ್. ಅದು ಖಂಡಿತ ಹಾಗೆ ಆಗುತ್ತೆ ಸರ್.
ಹಾಗೆಯೇ ಸರ್, ಈಗ ಪಹಲ್ಗಾಮದಲ್ಲಿ ನಡೆದಂಥ ದಾಳಿ ಸಂದರ್ಭದಲ್ಲಿ ವಿಶೇಷವಾಗಿ ಪುರುಷರನ್ನ ಗುರಿಯಾಗಿಟ್ಕೊಂಡು ದಾಳಿ ಮಾಡಿರ್ತಕ್ಕಂಥದ್ದು, ಅನೇಕ ನಮ್ಮ ಮಹಿಳೆಯರು ಇವತ್ತು ಕುಂಕುಮ ಭಾಗ್ಯವನ್ನು ಕಳ್ಕೊಂಡ್ರು. ಅದಕ್ಕಾಗಿಯೇ ಇವತ್ತು Operation Sindoor ಅನ್ನುವಂಥದ್ದು ಹೆಸರಿನಲ್ಲಿ ದಾಳಿ, ಉಗ್ರರ ಮೇಲೆ ದಾಳಿ, ಈ ಬಗ್ಗೆ ತಾವೇನು ಹೇಳ್ತಾರೆ?
ಬೆಳಗ್ಗೆ ನಾನು 6 ಗಂಟೆ ಎದ್ದ ಮೇಲೆ ನನಗೆ ಗೊತ್ತಾಯಿತು, ರಾತ್ರಿ ಸ್ಟ್ರೈಕ್ ಆಗಿದೆ, 9 ಸ್ಥಾನಗಳಲ್ಲಿ ಮಿಸೈಲ್ ಅಟ್ಯಾಕ್ ಆಗಿದೆ ಅಂತ ಬೆಳಗ್ಗೆ ಗೊತ್ತಾಯಿತು. ಆದ ನಂತರನೇ ನಾನು ಎಲ್ಲ ಸಂಘಟನೆ ನಮ್ಮ ಇದು ಎಲ್ಲರಿಗೂ ನಾನು ಈ ವಿಷಯ ತಿಳಿಸಿದೆ. ಭಾಳ ಸಂತೋಷವಾಯಿತು ಕೇಳಿ. ಆಮೇಲೆ ಇನ್ನೊಂದು ನಾನು ವಿಷಯ ಹೇಳಬೇಕು ಅಂದರೆ, ನಮ್ಮ ದೇಶದ ಕಡೆ ಯಾರಾದರೂ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಅವರಿಗೆ ನಾವು ಯಾವ ರೀತಿ ಪಾಠ ಕಲಿಸ್ತೀವಿ ಅನ್ನೋದ್ರ ಬಗ್ಗೆ ಇದು ಒಂದು ಉದಾಹರಣೆ. ಇದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಮಾಜಿ ಸೈನಿಕರ ಮನದಾಳದ ಮಾತು. ಒಟ್ಟಾರೆಯಾಗಿ ಹೇಳೋದಿಷ್ಟೇ, ಅವರು ನಮ್ಮ ಮೇಲೆ ನಡೆದಂಥ ಉಗ್ರರು ನಡೆಸಿರ್ತಕ್ಕಂಥ ದಾಳಿಗೆ ಪ್ರತಿಕಾರವನ್ನು ತೀರಿಸಿಕೊಳ್ಳಲು ಭಾರತ ಅತ್ಯಂತ ಸಮರ್ಥವಾಗಿ ಯಶಸ್ವಿಯಾಗಿದೆ. ಆದರೆ ಇದು ಇಷ್ಟಕ್ಕೆ ನಿಲ್ಲಕೂಡದು, ಭಯೋತ್ಪಾದನೆ ಸಂಪೂರ್ಣವಾಗಿ ನಿರ್ಮೂಲನೆ ಆಗಬೇಕು. ಈ ನಿಟ್ಟಿನೊಳಗೆ ಯುದ್ಧ ಏನಾದರೂ ಸಂಭವಿಸಿದರೆ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು 1700ಕ್ಕೂ ಅಧಿಕ ನಿವೃತ್ತ ಸೈನಿಕರು ಯಾವುದೇ ಕ್ಷಣದಲ್ಲಿ ನಾವು ಯುದ್ಧಕ್ಕೆ ಸನ್ನದ್ಧರಾಗಿರ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, Vijayavani, Bagalkot.